ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿಯ ಬೈಲೂರು ಸಮೀಪದ ರಾಘವ ಗೋಕುಲಮಲ್ಲಿದ್ದೇನೆ. ಸೊ ನೀವೀಗ ನೋಡ್ತಾ ಇರುವಂತಹ ಚಿತ್ರ ನಿಮಗೆ ಉಡುಪಿಯವರಿಗೆ ಖಂಡಿತವಾಗಿಯೂ ಚಿರಪರಿಚಿತ ಸ್ಫೂರ್ತಿಯ ವ್ಯಕ್ತಿ, ಆದರೆ ನಮ್ಮೊಂದಿಗೆ ಈಗ ಇಲ್ಲ. ಬನ್ನಿ, ಇವರ ಕತೆ ಕೇಳೋಣ. ಇವರನ್ನು ಅಮರವಾಗಿಸುವಂತಹ ಒಂದು ಕುಟುಂಬದ ಒಂದು ಆ ಒಂದು ಆಕಾಂಕ್ಷೆಯಂತೆ ಈ ಒಂದು ವಿಡಿಯೋ. ಬನ್ನಿ. ಈ ರಾಘವ ಗೋಕುಲಮಲ್ಲಿ ದೇಸಿ ಗೋವುಗಳು ಸಹಿತ ದರ್ಸಿ ದನಗಳು ಇವೆ. ಸೊ ಇದು ನಮ್ಮ ಅಜಿತ್ ರಾವ್ ಅವರ ಕನಸು. ಅವರ ಕುಟುಂಬ ಇಲ್ಲಿದೆ. ಅವರ ಮಗ, ಪತ್ನಿ, ಅಮ್ಮ ಜೊತೆಗೆ ಈ ಒಂದು ಗೋಶಾಲೆ ಆಗುವ ಹಾಗೆ ಅದರ ಹಿಂದೆ ನಿಂತು ಒಂದು ಸಪೋರ್ಟ್ ಮಾಡಿದವರು ರಂಗನಾಥ್ ಉಡುಪರು ನಮ್ಮ ಜೊತೆಗಿದ್ದಾರೆ. ಎಲ್ಲರ ಜೊತೆಗೆ ಮಾತಾಡೋಣ.
ನನ್ನ ಯಜಮಾನರಿಗೆ ಗೋವುಗಳ ಬಗ್ಗೆ ತುಂಬ ಪ್ರೀತಿ ಇತ್ತು. ಅಂದರೆ ಅವರ ಅಮ್ಮ, ಅಜ್ಜಿ ಎಲ್ಲ ವಂಶಪಾರಂಪರ್ಯವಾಗಿ ಇದೇ ವೃತ್ತಿ ಮಾಡ್ಕೊಂಡು ಬಂದಿದ್ದರು. ಅವರು ಅವರ ಹೆಸರನ್ನು ಉಳಿಸುವುದಕ್ಕೋಸ್ಕರ ಕೇವಲ ವ್ಯಾಪಾರದ ದೃಷ್ಟಿಯಿಂದಲ್ಲ, ಹೈನುಗಾರಿಕೆ ಮಾಡಬೇಕು, ಗೋವುಗಳ ಮೇಲಿನ ಪ್ರೀತಿ, ಸೇವೆಗೋಸ್ಕರ ದನಗಳನ್ನು ಸಾಕೋ ಕೆಲಸವನ್ನು ಮುಂದುವರ್ಸ್ಕೊಂಡು ಬಂದಿದ್ದರು. ನಮಗೆ ಜಾಗದ ಕೊರತೆ ಇತ್ತು ಆ ವೃತ್ತಿಯನ್ನು ಮುಂದುವರ್ಸ್ಕೊಂಡು ಹೋಗಲಿಕ್ಕೆ. ಆಗ ರಂಗನಾಥ ಉಡುಪರು ಅವರ ಸಹಕಾರದಿಂದ ಇಲ್ಲಿ ಬೈಲೂರು ಶಾಲೆಯ ಹತ್ತಿರ ನಾವು ಡೈರಿ ಫಾರ್ಮ್ ಓಪನ್ ಮಾಡಿದ್ವಿ. ಬೆಳಿಗ್ಗೆ 4 ಗಂಟೆಗೆ ಎದ್ದು ಬರ್ತಿದ್ರು. ದನಗಳನ್ನು ನೋಡಿ ಅವರ ದಿನ ಶುರು ಆಗ್ತಾ ಇತ್ತು. ಇಲ್ಲಿ ಹಾಲು ಅಳತೆ ಮಾಡುವಂಥದ್ದು, ಹಟ್ಟಿ ತೊಳೆಯುವಂಥದ್ದು, ಹಾಲು ಕರೆಯುವಂಥದ್ದು ಸ್ವತಃ. ಆಮೇಲೆ ಹಟ್ಟಿ ಹುಡುಗರು ರಜೆ ಮಾಡಿದರೆ ಮನೆ ಮನೆಗೆ ಹೋಗಿ, ಉಡುಪಿ, ಮಣಿಪಾಲ ಎಲ್ಲ ಕಡೆ ಹೋಗಿ ತಾನೇ ಸ್ವತಃ ಹಾಲು ಮನೆ ಮನೆಗೆ ಸಪ್ಲೈ ಮಾಡಿ ಬರ್ತಿದ್ರು. ಆಮೇಲೆ ಸ್ವತಃ ತಾನೇ ಹುಲ್ಲು, ಎಲ್ಲೆಲ್ಲ ಹೈವೇ ಸೈಡಲ್ಲೆಲ್ಲ ಹುಲ್ಲು ಬೆಳೆದಿದೆ, ಮೆಷಿನ್ ಹಿಡ್ಕೊಂಡು ಹೋಗಿ ತಾನೇ ಕಟ್ ಮಾಡಿ ದನಗಳಿಗೆ ತಂದು ಹಾಕ್ತಾಯಿದ್ರು. ಅಷ್ಟು ಪ್ರೀತಿ ಇತ್ತು ದನಗಳ ಮೇಲೆ. ಅವರ ಹೆಸರನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕನ್ನೋದು ನಮ್ಮ ಆಶಯ. ಅದಕ್ಕೆ ನಮ್ಮ ರಂಗನಾಥ ಉಡುಪರು ಬೆಂಬಲವಾಗಿ ನಿಂತಿದ್ದಾರೆ ಈಗ.
ಅವರು ನಿಧನ ಆಗೋಕ್ಕಿಂತ 2 ದಿನದ ಮುಂಚೆ ಮಗನ ಉಪನಯನವನ್ನ, ಸೊ ನಾನು ಹೇಳುವುದನ್ನ ಕೇಳಿದ್ದೆ. ಸೊ ಆ ರೀತಿಯ ಉಪನಯನವನ್ನ ಮಾಡಬಹುದಾ ಅಂತ ಒಂದು ವಿಶೇಷವಾದ ಸಂಭ್ರಮದ ಜೊತೆಗೆ ಮಾಡಿದ್ರು. ಆದ್ರೆ ಕಡೆ ಒಂದು 2 ದಿನದಲ್ಲೇ ಅವರು ನಮ್ಮನ್ನ ಕಳ್ಕೊಂಡು ಹೋದ್ರು. ಸೊ ಮಗನ ವಿಷಯದಲ್ಲಿ ಅವರ ಕೆಲಸದ ಒತ್ತಡ ಎಲ್ಲದರ ನಡುವೆ ಕೂಡ ಮಗನ ಜೊತೆಗೆ ಅವರು ಹೇಗಿದ್ರು? ಮಗನ ಹೆಸರೇನು?
ಮಗನ ಹೆಸರು ವಿಹಾರ್ ರಾವ್ ಅಂತ. ಅವನಿಗೆ 8 ವರ್ಷ. ಅವನಿಗೆ ಜನವರಿ 19ಕ್ಕೆ ನಾವು ಶಾರದಾ ಮಂಟಪದಲ್ಲೇ ಉಪನಯನ ಮಾಡಿದ್ವಿ. ಒಂದು 2-3 ಸಾವಿರ ಜನ ಸೇರಿದ್ರು. ಅಲ್ಲಿನ ವ್ಯವಸ್ಥೆ ನೋಡಿದವರೆಲ್ಲ ಹೇಳ್ತಿದ್ರು, ಈ ಥರದ್ದು ಒಂದು ಉಪನಯನ ಇನ್ನೂ ಆಗಲಿಲ್ಲ, ಇನ್ನು ಮುಂದೆ ಯಾರೂ ಸಹ ಮಾಡಲಿಕ್ಕಿಲ್ಲ, ನ ಭೂತೋ ನ ಭವಿಷ್ಯತಿ ಅನ್ನೋ ಥರ ಆಗಿತ್ತು. ಆದರೆ ಅದಾಗಿ ಅವರು ಮಗನ ಜೊತೆ ತುಂಬ ಪ್ರೀತಿಯಿಂದ ಇರ್ತಿದ್ರು. ಸಂಜೆ ಅವನು ಬರೋದನ್ನೇ, ಅವ್ರು ಬರೋದನ್ನೇ ಅವನು ಕಾಯ್ತಿದ್ದ. ಬಂದ ತಕ್ಷಣ ಮಗನೇ ಎಲ್ಲಿದ್ಯಾ ಅಂತ ಕರಿತಾನೆ ಮನೆ ಒಳಗೆ ಬರ್ತಿದ್ರು. ಅಷ್ಟು ಪ್ರೀತಿ ಇತ್ತು ಮಗನ ಮೇಲೆ. ಎಲ್ಲ ಕಡೆ ಹೋಗುವಾಗಲೆಲ್ಲ ಅವನು ಹಟ್ಟಿಗೆ ಬರೋದಾದರೂ ಸಹ ಅವನ ಜೊತೆ ಅವನನ್ನು ಕರ್ಕೊಂಡು ಬರ್ತಿದ್ರು.
ತುಂಬ ತುಂಬ ಪ್ರೀತಿ ಇತ್ತು ಮಗನ ಮೇಲೆ. ಅಷ್ಟು ಕೆಲಸದ ಒತ್ತಡದ ನಡುವೆ ಸಹ ಫೋನ್ ಮಾಡಿ ವಿಚಾರಿಸ್ಕೊಳ್ತಿದ್ರು. ಬರುದು ಲೇಟ್ ಆದರೂ ಸಹ ಮಗನಿಗೊಂದು ಫೋನ್ ಮಾಡಿಯೇ ಬರ್ತೇನೆ ಮಗ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಅಂತ ಹೇಳ್ಕೊಂಡೆ. ಅಷ್ಟು ಅಷ್ಟು ಪ್ರೀತಿ ಇತ್ತು.
ನೀವು ಅಪ್ಪನ ಜೊತೆಗೆ ಇಲ್ಲಿ ಹಟ್ಟಿಗೆ ಬರ್ತಾ ಇದ್ರಾ? ನೀವು ಎಷ್ಟು ಗಂಟೆಗೆ ಎದ್ದು ಬರ್ತಾ ಇದ್ರಿ?
ನಾನು 7 ಗಂಟೆಗೆ ಎದ್ದು ಬರ್ತಿದ್ದೆ.
7 ಗಂಟೆಗ? ಅಪ್ಪನ ಜೊತೆಗೆ ಏನೆಲ್ಲ ಕೆಲಸ ಮಾಡ್ತಾ ಇದ್ರಿ ನೀವು ಇಲ್ಲಿ ಬಂದು?
ಅಪ್ಪ ಇಲ್ಲಿ ಬಂದು ಹಾಲಳತೆ ಮಾಡುದು, ಹಟ್ಟಿ ಗುಡಿಸುದು ಅದೆಲ್ಲ ಮಾಡ್ತಾ ಇದ್ರು.
ಹೌದಾ? ನೀವು ಅವ್ರ ಜೊತೆಗೆ ಸೇರ್ಕೋತಾ ಇದ್ರಾ?
ಹಾ.
ಪೈಪು ಬಿಡ್ಲಿಕ್ಕೆ, ನೀರು ಬಿಡ್ಲಿಕ್ಕೆ.
ಮೇಡಮ್, ನಿಮೀಗ ಮಗ ಅಂದ್ರೆ ಈ ಕ್ಯಾಟರಿಂಗ್ ಕ್ಷೇತ್ರದಲ್ಲಿ ಅಥವಾ ಶಾರದಾ ಮಂಟಪದ ಒಂದು ಉಸ್ತುವಾರಿ, ಅದು ಕೂಡ ಸಣ್ಣ ಪ್ರಾಯದಲ್ಲೇ ದೊಡ್ಡ ಜವಾಬ್ದಾರಿಯನ್ನ ತಗೊಂಡವರು.
ಹೌದು ಹೌದು.
ಸೊ ಇದೆಲ್ಲದರ ನಡುವೆ ಅವರಿಗೆ ಒಂದು ಗೋಶಾಲೆ ಒಂದು ಎರಡು ದನಕರುಗಳನ್ನು ಸಾಕುವುದೇ ಕಷ್ಟ. ಹೀಗಿರುವಾಗ ಇಷ್ಟೊಂದು ದನಕರುಗಳು, ಈಗ ಒಟ್ಟು ಎಷ್ಟು ದನಕರುಗಳಿವೆ? ಸೊ ಅವರ ಒತ್ತಡದ ಕೆಲಸದ ನಡುವೆ ಒಂದು ಅಡುಗೆ ಜವಾಬ್ದಾರಿಯನ್ನು ವಹಿಸಿಕೊಳ್ಳುವುದು ಅಂತ ಹೇಳಿದ್ರೆ ಸಣ್ಣ ಪುಟ್ಟದಲ್ವೇ ಅಲ್ಲ. ಸೊ ಈ ಸಮಯದಲ್ಲೂ ಕೂಡ ಅವರೊಂದು ಗೋಶಾಲೆಯನ್ನ ಮಾಡಿದ್ದು ಅದು ಹೇಗೆ ಮೇಡಮ್?
ಹೇಗೆ ಅಂದರೆ ಅದೇ ಶುರುವಿಗೆ ನಮ್ಮ ಅಜ್ಜಿ ಅಮ್ಮ ಎಲ್ಲ ಮಾಡ್ಕೊಂಡಿದ್ರು. ಆಮೇಲೆ ನಾನು ಮುಂದುವರ್ಸ್ಕೊಂಡು ಹೋದೆ. ಆಮೇಲೆ ನಂಗೊಂಚೂರು ಏಜ್ ಆಯಿತು. ಅದನ್ನು ನನ್ನ ಅಮ್ಮನ ಹೆಸರು ಉಳಿಸ್ಬೇಕು ಅಂತ ಹೇಳ್ಕೊಂಡು ಇವನು ಇಲ್ಲಿ ಬೈಲೂರು ಶಾಲೆ ಹತ್ರ ಕಲಾಕಿರಣ್ ಕ್ಲಬ್ಬಿನ ಹತ್ರ ಉಡುಪರ ಕಂಪೌಂಡಲ್ಲಿ ರಾವಗಾವ ಗೋಕುಲ ಅಂತ ಹೇಳ್ಕೊಂಡು ಮುಂದುವರಿಸ್ತಾ ಇದ್ದಾನೆ. ಅದನ್ನು ಇನ್ನೂ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ನಮ್ಮ ಉಡುಪರು ಭರವಸೆ ಇಟ್ಟುಕೊಂಡಿದ್ದಾರೆ.
ಅವರು ಗೋಸೇವೆ ಬಿಟ್ಟು ಇನ್ನು ಶಾರದಾ ಮಂಟಪದಲ್ಲಿ ಮ್ಯಾನೇಜರ್ ಆಗಿ ಒಂದು 20 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ನಾವು ಮನೆಯಲ್ಲಿ ಸಹ ಕ್ಯಾಟ್ರಿಂಗ್ ವೃತ್ತಿ ಮಾಡ್ತಾ ಇದ್ದೇವೆ. ಹೀಗೆ ನಮ್ಮ ಮನೆಗೆ ಕ್ಯಾಟ್ರಿಂಗ್ ಬರುವವರು, ಅಡಿಗೆಯವರು, ಬಡಿಸುವವರು, ಹೀಗೆ ತುಂಬ ಜನರಿಗೆ ಆರೋಗ್ಯದ ದೃಷ್ಟಿಯಲ್ಲಿ ಏನಾದರೂ ತೊಂದರೆಗಳಿದ್ದರೆ ಅಥವಾ ಮನೆಯಲ್ಲಿ ಏನಾದರೂ ತೊಂದರೆ ಇದ್ದರೆ ಹೀಗೆ ಹಣದ ಸಹಾಯ ಮಾಡ್ತಾಯಿದ್ರು. ಆದರೆ ಅದು ಎಡಗೈಯಲ್ಲಿ ಕೊಟ್ಟಿದ್ದು ಬಲಗೈಗೆ ಗೊತ್ತಾಗಬಾರ್ದು ಅನ್ನೋ ರೀತಿಯಲ್ಲಿ ಸ್ವತಃ ನನಗೂ ಸಹ ತಿಳಿಸದೇ ಇರುವಂಥ ವಿಷಯಗಳು ಎಷ್ಟೋ ಉಂಟು. ಈಗ ಅವರು ಹೋದ ನಂತರ ಎಲ್ಲ ಅವರಿಂದ ಉಪಕಾರ ತಗೊಂಡು ಅವರೆಲ್ಲ ಅವರನ್ನು ಸ್ಮರಣೆ ಮಾಡಿಕೊಂಡು ಕಣ್ಣೀರು ಹಾಕುವಾಗ ನಮಗೆ ಹೋ ಇವರು ಇಷ್ಟೆಲ್ಲ ಉಪಕಾರ ಮಾಡಿದ್ದಾರೆ ಅನ್ನೋದು ಈಗ ಗೊತ್ತಾಗ್ತಾ ಉಂಟು ನಮಗೆ.
ಸನ್ಮಾನ.
ಹಾಗೆ ಅವರಿಗೆ ತುಂಬ ಕಡೆ ಈ ದನ ಹೈನುಗಾರಿಕೆ ವಿಷಯದಲ್ಲೂ ಸಹ ಸನ್ಮಾನ ಮಾಡಿದ್ದಾರೆ, ಕ್ಯಾಟ್ರಿಂಗ್ ವಿಷಯದಲ್ಲೂ ಸಹ ಸನ್ಮಾನ ಮಾಡಿದ್ದಾರೆ. ಇಡೀ ಊರಿಗೆ, ಇಡೀ ಬೈಲೂರಿಗೆ ಅವರು ಬೇಕಾದವರಾಗಿದ್ದರು.
ಇಡೀ ಲೋಕಕ್ಕೇನೆ.
ಇಡೀ ಉಡುಪಿಗೆ ಸಹ ಶಾರದಾ ಮಂಟಪ ಅನ್ನೋದು ಅವರ ಮೊದಲನೇ ಮನೆ ಆಗಿತ್ತು. ಅಲ್ಲಿ ಅಷ್ಟು ನಿಷ್ಠೆಯಿಂದ ಕೆಲಸ ಮಾಡ್ತಿದ್ದವರು. ಮಂಟಪ ಅಂದರೆ ಅಜಿತ್, ಅಜಿತ್ ಅಂದರೆ ಮಂಟಪ, ಆ ಥರ ಕೆಲಸ ಮಾಡ್ಕೊಂಡು ಬಂದವರು ಅವರು.
ಮೇಡಮ್, ಅಡುಗೆ ವಹಿಸ್ಕೊಳ್ಳೋದು ಅವರು ಆ ಸಣ್ಣ ಒಂದು 50-100 ಜನರದ್ದು ಅಡುಗೆನೂ ಬೇಕಾದ್ರೂ ಮಾಡ್ತಾ ಇದ್ರು, ಸಾವಿರಾರು ಜನರ ಅಡುಗೆ.
ಸಹ ಅಡಿಗೆನೂ ಮಾಡ್ತಾರೆ.
ಆ ಸಮಯದಲ್ಲಿ ಅವರ ಒತ್ತಡ ಅಥವಾ ಇದು ಹೇಗಿತ್ತಂದ್ರೆ, ಸಣ್ಣ ಪ್ರಾಯ, ಈಗಲೇ ಎಷ್ಟು 40 ವರ್ಷ ಆಗಿತ್ತು, 42.
42 ವರ್ಷ,
ಆದ್ರೆ ಅವರು ಅತ್ಯಂತ ಕಮ್ಮಿ ವಯಸ್ಸಿನಲ್ಲೇ ಶುರು ಮಾಡಿದಲ್ಲ. ಎಷ್ಟನೇ ವಯಸ್ಸಿಗೆ ಇದೆಲ್ಲ ಶುರು ಮಾಡಿರೋದು ಅವರು?
ಒಂದು 20 ವರ್ಷ.
ಓ, ತನ್ನ 20ನೇ ವಯಸ್ಸಿಗೆ ಶುರು ಮಾಡಿದವರು.
ಹೌದು.
ಸೊ ನೀವು ಅವರನ್ನ ಮದುವೆ ಆದ ಮೇಲೆ ಅವರು ಯಾವ ರೀತಿಯಾಗಿ ಆ ದೊಡ್ಡ ದೊಡ್ಡ ಇದನ್ನ ಇದು ಮಾಡ್ತಾ ಇರುವಾಗ, ಅಂದ್ರೆ ಜನರಿಗೆ ಇಷ್ಟ ಆದದ್ದು ಅದನ್ನ.
ಅಂದ್ರೆ ಅವರು ಎಷ್ಟು ದೊಡ್ಡ ಜವಾಬ್ದಾರಿ ಆದ್ರೂ ಕೂಡ ತುಂಬಾ ಸರಳವಾಗಿ ನಿಭಾಯಿಸ್ತಾ ಇದ್ರು ಅಂತ.
ಅದೇ ಅದೇ.
ಸೊ ಆ ಒಂದು ನಿರ್ವಹಣೆಯ ಬಗ್ಗೆ ಒಂಚೂರು ಹೇಳ್ಬೋದಾ?
ಅದು ಅಷ್ಟು ಜನರ ಫಂಕ್ಷನನ್ನು ವಹಿಸ್ಕೊಂಡಿದ್ದಾರೆ ಅನ್ನೋ ಚಿಂತೆ ಅವ್ರ ಮುಖದಲ್ಲಿ ಕಾಣ್ತಾ ಇರಲಿಲ್ಲ. ಅದು ಯಾವ ಥರ ವ್ಯವಸ್ಥೆ ಮಾಡ್ತಿದ್ರು, ಒಂದು ಫೋನಲ್ಲೇ ಎಲ್ಲರನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಜನರ ವ್ಯವಸ್ಥೆ ಮಾಡಿಕೊಂಡು ಮಾಡ್ತಾಯಿದ್ರು. ಆ ತಲೆ ಬಿಸಿ ಅಥವಾ ಏನು ಒತ್ತಡ ಅನ್ನೋದು ಯಾವತ್ತೂ ಅವ್ರ ಮುಖದಲ್ಲೂ ತೋರಿಸ್ಕೊಳ್ಳೇ ಇಲ್ಲ. ನಮಗೂ ಸಹ ಇದು ಬೈಲೂರು ಅಲ್ಲಿ ಒಂದು ಮಿಷನ್, ಬೇಸಲ್ ಮಿಷನ್ ಹಾಲ್ ಸಹ ಓಪನಿಂಗ್ ನಾವೇ ಮಾಡಿದ್ದು. ಅದರ ಅಡಿಗೆ ಜವಾಬ್ದಾರಿಯನ್ನು ಇವರೇ ವಹಿಸ್ಕೊಂಡಿದ್ರು. ಸಾವಿರಾರು ಜನಕ್ಕೆ ಊಟ ಹಾಕಿದ್ರು. ಆದರೆ ಅದು ಯಾವುದೂ ಸಹ ಅವರು ತೋರಿಸ್ಕೊಳ್ತಾ ಇರಲಿಲ್ಲ ಹೊರಗಿಂದ. ಚಿಂತೆ ಒತ್ತಡಗಳು ಎಷ್ಟೇ ಇರಲಿ ಅದನ್ನು ನಗ್ತಾ ನಗ್ತಾನೆ ಎಲ್ಲದನ್ನು ನಿಭಾಯಿಸ್ಕೊಂಡು ಬಂದಿದ್ದರು.